ಬಹಳ ಹಿಂದಿನ ಕಾಲದಲ್ಲಿ ಅರಣ್ಯದ ಮಧ್ಯೆ ಒಂದು ಶಾಂತ ಆಶ್ರಮವಿತ್ತು. ಅಲ್ಲಿ ಮಹರ್ಷಿ ಕಶ್ಯಪರು ಮತ್ತು ಅವರ ಪತ್ನಿ ಅದಿತಿ ವಾಸಿಸುತ್ತಿದ್ದರು. ಅದಿತಿ ಬಹಳ ಸಾತ್ವಿಕಳಾಗಿದ್ದಳು. ಆದರೆ ಅವಳ ಮನಸ್ಸಿನಲ್ಲಿ ಒಂದು ದೊಡ್ಡ ದುಃಖವಿತ್ತು. ಅವಳ ಮಕ್ಕಳಿಗೆ ಸದಾ ಕಷ್ಟಗಳು ಎದುರಾಗುತ್ತಿದ್ದು, ಇದನ್ನು ನೋಡಿ ಅವಳ ಹೃದಯ ತುಂಬಾ ನೋವಿನಿಂದ ತುಂಬಿತ್ತು. ಒಂದು ದಿನ ಅದಿತಿ, ಈ ದುಃಖದಿಂದ ನನ್ನ ಮಕ್ಕಳನ್ನು ರಕ್ಷಿಸುವ ಶಕ್ತಿ ಯಾರಿಗಿದೆ ಎಂದು ಮನಸ್ಸಿನಲ್ಲಿ ಚಿಂತಿಸುತ್ತಾ ದೇವರನ್ನು ಪ್ರಾರ್ಥಿಸತೊಡಗಿದಳು. ಆ ರಾತ್ರಿ ಅದಿತಿಗೆ ಒಂದು ಅದ್ಭುತ ಕನಸು ಬಂತು. ಆಕಾಶದಲ್ಲಿ ಪ್ರಕಾಶಮಾನವಾದ ಬೆಳಕು. ಆ ಬೆಳಕಿನ ಮಧ್ಯೆ 7 ಕುದುರೆಗಳು ಎಳೆಯುವ ಸುವರ್ಣರಥದ ಮೇಲೆ ಸೂರ್ಯದೇವರು ದರ್ಶನ ನೀಡಿದರು. ಸೂರ್ಯದೇವರು ಮೃದುವಾಗಿ ಹೇಳಿದರು, ಅದಿತಿಯೇ, ಮಾಘಮಾಸದ ಶುಕ್ಲಪಕ್ಷದ ಸಪ್ತಮಿ ದಿನವನ್ನು ರಥಸಪ್ತಮಿ ಎಂದು ಕರೆಯುತ್ತಾರೆ. ಆ ದಿನ ಭಕ್ತಿಯಿಂದ ನನ್ನನ್ನು ಪೂಜಿಸಿದರೆ ಆರೋಗ್ಯ, ಶಕ್ತಿ ಮತ್ತು ಸಂತೋಷ ಲಭಿಸುತ್ತದೆ. ಬೆಳಿಗ್ಗೆ ಅದಿತಿ ಎದ್ದು ಶುದ್ಧವಾಗಿ ಸ್ನಾನ ಮಾಡಿ ಮನೆಯ ಮುಂದೆ ರಂಗೋಲಿ ಹಾಕಿದಳು. ಸೂರ್ಯ ಉದಯವಾಗುತ್ತಿದ್ದಂತೆಯೇ ತಾಮ್ರದ ಪಾತ್ರೆಯಲ್ಲಿ ನೀರನ್ನು ಹಿಡಿದು ಸೂರ್ಯನಿಗೆ ಅರ್ಘ್ಯ ಅರ್ಪಿಸಿದಳು. ಓ ಸೂರ್ಯನಾರಾಯಣ, ನನ್ನ ಮಕ್ಕಳಿಗೆ ಆರೋಗ್ಯ ಮತ್ತು ಸುಖ ಕೊಡು ಎಂದು ಭಕ್ತಿಯಿಂದ ಪ್ರಾರ್ಥಿಸಿದಳು. ಅವಳ ಶ್ರದ್ಧೆಯನ್ನು ನೋಡಿ ಸಂತುಷ್ಟರಾದ ಸೂರ್ಯದೇವರು ಅದಿತಿಗೆ ತಮ್ಮ ಆಶೀರ್ವಾದವನ್ನು ನೀಡಿದರು. ಆ ದಿನದಿಂದ ಅದಿತಿಯ ಜೀವನದಲ್ಲಿ ಬದಲಾವಣೆ ಶುರುವಾಯಿತು. ಅವಳ ಮಕ್ಕಳು ಆರೋಗ್ಯವಂತರಾಗಿ ಸಂತೋಷದಿಂದ ಬೆಳೆಯಲಾರಂಭಿಸಿದರು. ಅದಿತಿಯ ಮನೆ ಮತ್ತೆ ನಗುನಗುತ್ತಿತ್ತು. ಅಂದಿನಿಂದಲೇ ಜನರು ರಥಸಪ್ತಮಿಯನ್ನು ಸೂರ್ಯ ಜಯಂತಿಯಾಗಿ ಆಚರಿಸಲು ಆರಂಭಿಸಿದರು. ಈ ಪವಿತ್ರ ದಿನ ಸೂರ್ಯನಿಗೆ ಅರ್ಘ್ಯ ನೀಡಿದರೆ ದೇಹಕ್ಕೆ ಆರೋಗ್ಯ, ಮನಸ್ಸಿಗೆ ಶಾಂತಿ ಮತ್ತು ಜೀವನಕ್ಕೆ ಹೊಸ ಶಕ್ತಿ ಲಭಿಸುತ್ತದೆ ಎಂಬ ನಂಬಿಕೆಯಿದೆ. ರಥಸಪ್ತಮಿ ನಮಗೆ ಹೇಳುವ ಸಂದೇಶ ಒಂದೇ: ಸೂರ್ಯನು ಜೀವನದ ಮೂಲ. ಪ್ರಕೃತಿಯನ್ನು ಗೌರವಿಸಿದರೆ ಅದು ನಮ್ಮನ್ನು ಸದಾ ರಕ್ಷಿಸುತ್ತದೆ.